Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರ ಪವಾಡಗಳನ್ನು ನಾವು ಒಂದು ಸಂದೇಶಗಳನ್ನು ನೋಡಿಕೊಂಡು ಅಥವಾ ಕೇಳಿಕೊಂಡು ಸಚ್ಚರಿತ್ರೆಯಲ್ಲಿ ಎಷ್ಟೋ ಪವಾಡಗಳನ್ನು ಅದ್ಭುತಗಳನ್ನು ನಡೀತಾ ಇರುವಂಥದ್ದು ನಾವು ನೋಡ್ತಾನೆ ಇದ್ದೀವಿ. ಅದು ಕೂಡ ನಮ್ಮ ಜೀವನದಲ್ಲಿ ನಡೆಯೋದಕ್ಕೆ ಒಂದು ಸುಂದರವಾದ ಅನುವು ಮಾಡಿಕೊಡುವಂಥ ಈ ತಂದೆಯ ಸಂದೇಶವನ್ನು ಹಾಗೂ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಕೂಡ ನಾವು ಈ ದಿನ ತಿಳ್ಕೊಳ್ಳೋಣ. ಮಂತ್ರ ಯಾಕೆ ಅಂದರೆ ಈ ಪರಿಹಾರದಲ್ಲಿ ಅಂದರೆ ಈ ಕಥೆಯಲ್ಲಿ ಒಂದು ವಿಭಿನ್ನವಾದ ತಾಯಿ ಮಗನ ಕಥೆ ಇರುತ್ತೆ ಸ್ನೇಹಿತರೆ. ಅದು ಎಷ್ಟು ವಿಭಿನ್ನವಾಗಿರುತ್ತೆ ಅಂದರೆ ನಿಜವಾಗ್ಲೂ ನಾವು ದೇವರಿಗೆ ತುಂಬ ಹತ್ತಿರ ಆಗ್ಬಿಡ್ತೀವಿ. ಆ ಭರವಸೆ ಬರೋದಂತೂ ಗ್ಯಾರಂಟಿ. ಅದಕ್ಕೆ ಸಾಯಿನಾಥರು ಹೇಳ್ತಾ ಇದ್ದಾರೆ, ಮಗು ಇದೊಂದನ್ನು ನೀನು ಇಷ್ಟಪಟ್ಟಿದ ರೀತಿಯಲ್ಲೇ ನಿನಗೆ ಸಿಗುತ್ತೆ, ನಿನ್ನ ಇಷ್ಟದ ಪ್ರಕಾರನೇ ನಡೆಯುತ್ತೆ, ನೀನು ನನ್ನ ಮೇಲೆ ಭರವಸೆ ಇಡು ಅಂತ ನಮಗೆ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಕೆಲವೊಬ್ಬರು ನಮಗೇನಾದರೂ ಕಷ್ಟಗಳು ಬಂದಾಗ ನಾವು ದೇವ್ರನ್ನ ನಂಬೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಷ್ಟೋ ನಂಬಿದ್ದೀವಿ, ನಮಗೆ ದೇವರು ಪರೀಕ್ಷೆ ಇಡ್ತಾ ಇದ್ದಾನೆ, ಯಾವ ದೇವರು ಇಲ್ಲ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಅದು ನಮ್ಮ ತಪ್ಪಾಗಿರೋದಿಲ್ಲ. ಯಾಕಂದರೆ ನಮಗೆ ಈ ಭರವಸೆ ಅನ್ನೋದು ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಹಂಗೆ ಅಂದ್ಕೊಳ್ತೀವಿ. ಆದರೆ ಒಬ್ಬ ತಾಯಿ ಇರ್ತಾಳೆ ಸ್ನೇಹಿತರೆ, ಓದು ಬರಹ ಗೊತ್ತಿರೋದಿಲ್ಲ, ಯಾ ಏನು ಗೊತ್ತಿರೋದಿಲ್ಲ, ಒಂದು ಶ್ರೀಮಂತಿಕೆ ಅನ್ನೋದು ಗೊತ್ತಿರೋದಿಲ್ಲ. ಯಾವಾಗಲೂ ಪ್ರತಿನಿತ್ಯ ದುಡಿಬೇಕು, ಕೂಲಿ ನಾಲಿ ಮಾಡಬೇಕು, ಇಷ್ಟೇ ಆ ತಾಯಿಗೆ ಗೊತ್ತಿರುವಂಥದ್ದು. ಆ ಕೂಲಿ ನಾಲಿ ಮಾಡಿ ತನ್ನ ಮಕ್ಕಳನ್ನ ಸಾಕ್ತಾ ಇರ್ತಾಳೆ. ಆ ಮಕ್ಕಳಿಗೆ ಸ್ಕೂಲ್ಗೂ ಕಳಿಸೋದು ಮತ್ತು ಅವ್ರ ಸ್ಕೂಲಲ್ಲಿ ಏನು ನಡೀತಾ ಇರುತ್ತೆ ಅದು ಅಷ್ಟೊಂದು ಜ್ಞಾನ ಆ ತಾಯಿಗೆ ಇರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಬೇರೆ ದಾರಿ ಇರೋದಿಲ್ಲ, ಓದಿರೋದಿಲ್ಲ ಆ ತಾಯಿ, ಲೋಕಜ್ಞಾನ ಗೊತ್ತಿರೋದಿಲ್ಲ ಆ ತಾಯಿಗೆ. ಅದಕ್ಕೆ ಯಾವಾಗಲೂ ಪಾಪ ಯಾರಿಗೂ ಹೇಳ್ದೇನೆ ತನ್ನ ಕಷ್ಟವನ್ನು ತನ್ನ ಮನಸ್ಸಲ್ಲೇ ಇಟ್ಕೊಂಡು ನನ್ನ ಮಕ್ಕಳು ಯಾವತ್ತೂ ಯಾವಾಗಲೂ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ದೇವರಿಗೆ ಪ್ರತಿನಿತ್ಯ ಕೈ ಎತ್ತಿ ಮುಗೀತಾ ಇದ್ಲು ಸ್ನೇಹಿತರೆ. ಎಲ್ಲ ದೇವರು ನನಗೆ ಒಂದೇ ಅಂತಂದ್ಬಿಟ್ಟು ಪ್ರತಿನಿತ್ಯ ಏನು ಮಾಡಿದ್ರು ಮಾಡದೇ ಇದ್ದರೂ ಕೈ ಎತ್ತಿ ಮುಗಿದು ಪ್ರತಿನಿತ್ಯ ಆ ತಾಯಿ ಒಂದು ಐದು ನಿಮಿಷನಾದ್ರೂ ಕಾಲಾವಕಾಶ ಮಾಡಿಕೊಂಡು ತಂದೆಯ ಬಳಿ ಎಲ್ಲವನ್ನು ಹೇಳ್ತಾ ಇದ್ಲು. ಅಂದರೆ ಸಾಯಿನಾಥರ ಬಳಿ ಎಲ್ಲ ದೇವರು ಒಂದೇ ಅಲ್ವಾ, ಅದಕ್ಕೆ ಆ ತಾಯಿಗೆ ಇಷ್ಟವಾದ ದೇವರು ಅಂತ ಪ್ರತಿನಿತ್ಯ ಏನು ನಡೀತಾ ಇತ್ತು, ತನ್ನ ಮಕ್ಕಳು ಚೆನ್ನಾಗಿರಬೇಕು ಇಷ್ಟು ಹೇಳ್ಕೊಳ್ತಾ ಇದ್ಲು. ಇದಕ್ಕೆಲ್ಲ ನಾವು ಅಂದ್ಕೊಳ್ತೀವಿ ತಾಯಿಯ ಅಪಾರವಾದ ಒಂದು ಪ್ರೀತಿ ಏನನ್ನು ಬೇಕಾದರೂ ಗೆಲ್ಲಿಸುತ್ತೆ ಅನ್ನೋದು ಈ ಕಥೆಯಲ್ಲಿ ಬರುತ್ತೆ. ಈ ರೀತಿ ಕಾಲಕ್ರಮೇಣ ಮಕ್ಕಳು ದೊಡ್ಡೋರಾಗ್ತಾರೆ. ಅವರ ಮಗ ಅಷ್ಟು ಓದ್ಕೊಳ್ಳೋದಿಲ್ಲ ಸ್ನೇಹಿತರೆ. ಆದರೆ ಆ ತಾಯಿ ಎಷ್ಟೋ ಬುದ್ಧಿ ಮಾತು ಹೇಳಿರ್ತಾಳೆ, ಹೇಳಿದ್ರೂ ಕೂಡ ಅವನು ಕೇಳದೆ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತೋಗುತ್ತೆ. ಅವನು ಕೂಡ ಅಷ್ಟೇ, ಅದೋ ಇದೋ ಮಾಡಿಕೊಂಡು ಕೂಲಿ ನಾಲಿ ಮಾಡಿಕೊಂಡು ಮತ್ತು ಎಲ್ಲೋ ಒಂದು ಕಂಪ್ನಿಯಲ್ಲಿ ಮಾಡಿಕೊಂಡು ಇರ್ತಾನೆ. ಸ್ವಲ್ಪ ಕುಡಿತಕ್ಕೆ ಹಠ ಬಿದ್ದು, ಅಂದರೆ ಆ ಚಟದಲ್ಲಿ ಬಿದ್ದೋಗಿರ್ತಾನೆ. ಆ ಚಟಕ್ಕೆ ಯಾವಾಗ ಅಡಿಕ್ಟ್ ಆಗಿರ್ತಾನೋ ಯಾರ ಮಾತು ಕೇಳುವ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ದಿನ ಕಳೆದಂತೆ ಪ್ರತಿನಿತ್ಯ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆ ತಾಯಿ ಯಾವಾಗಲೂ ಕಣ್ಣೀರು ಹಾಕ್ತಾ ಇರ್ತಾಳೆ, ನನ್ನ ಮಗನಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ತಂದೆ ನೀನು ಕಾಪಾಡಬೇಕು ಅಂತಂದ್ಬಿಟ್ಟು ಪ್ರತಿನಿತ್ಯ ಕೈ ಎತ್ತಿ ಮುಗೀತಾ ಇರ್ತಾಳೆ. ಆ ತಾಯಿ ಯಾವಾಗಲೂ ಹೇಳ್ಕೊಳ್ಳುತ್ತಿರುವ ಒಂದು ಮಂತ್ರ ಕೂಡ ಇರುತ್ತೆ ಸ್ನೇಹಿತರೆ, ಅಷ್ಟು ಶಕ್ತಿಶಾಲಿಯಾದ ಮಂತ್ರ. ಆದರೆ ನನಗೆ ಈ ಮಂತ್ರನೇ ಜಪ ಮಾಡಬೇಕು ಅನ್ನುವ ಬುದ್ಧಿ ಕೂಡ ಆ ತಾಯಿಗೆ ಇರೋದಿಲ್ಲ. ಇದನ್ನು ಹೇಳ್ಕೊಂಡ್ರೆ ನಿಂಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಅಮ್ಮ ಅಂತಂದ್ಬಿಟ್ಟು ಯಾರೋ ಅರ್ಚಕರು ಆ ತಾಯಿಗೆ ತಿಳಿಸಿರ್ತಾರೆ. ಯಾಕಂದರೆ ಓದು ಬರಹ ಗೊತ್ತಿರೋದಿಲ್ಲ ಆ ತಾಯಿಗೆ, ಗೊತ್ತಿರುವಂಥದ್ದೆಲ್ಲ ಕಷ್ಟಪಟ್ಟು ದುಡಿಬೇಕು, ತನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಬಯಸ್ತಾ ಇರುವಂಥ ಒಂದು ನಿಷ್ಕಲ್ಮಶವಾದ ಒಂದು ಪ್ರೀತಿ ಆ ತಾಯಿಯಲ್ಲಿ ಇರುತ್ತಲ್ವ, ಅದು ಎಷ್ಟು ಗೆಲುವನ್ನು ತಂದುಕೊಡುತ್ತೆ ಅಂದರೆ ಈ ರೀತಿ ಯಾವಾಗಲೂ ಅಡಿಕ್ಟ್ ಆಗಿಬಿಟ್ಟಿರ್ತಾನೆ. ತುಂಬ ಕಣ್ಣೀರಾಗ್ತಾಳೆ ಆ ತಾಯಿ. ಸರಿ, ನನ್ನ ಮಗ ಸ್ವಲ್ಪ ಸ್ವಲ್ಪನೇ ಈಗ ಕುಡಿತಾ ಇದ್ದಾನೆ ಅಂದರೆ ಮದುವೆ ಮಾಡಿಬಿಟ್ರೆ ಅವನಿಗೆ ಒಳ್ಳೆ ಒಂದು ಹೆಂಡತಿ ಬಂದು ಅವನನ್ನು ತಿದ್ದಿ ತೀಡಬಹುದು ಅಂತ. ಏಕೆಂದರೆ ಎಷ್ಟೋ ಓದದೇ ಇರುವಂಥ ತಾಯಂದಿರು ಮಾಡುವುದು ಇದೆ. ಏಕೆಂದರೆ ಯಾರಾದರೂ ಅವರ ಜೀವನಕ್ಕೆ ಭಾಳ ಸಂಗಾತಿ ಏನಾದರೂ ಬಂದರೆ ಅವರೇ ಬುದ್ಧಿ ಮಾತೆಲ್ಲ ತಿಳಿಸಿ ಅವರ ಜೀವನನ ತುಂಬ ಚೆನ್ನಾಗಿ ಇಡ್ತಾರೆ, ಸುಂದರವಾಗಿ ಆಗುತ್ತೆ ಅಂತಂದ್ಬಿಟ್ಟು ಮಾಡ್ತಾರೆ. ಜವಾಬ್ದಾರಿ ಅನ್ನೋದು ಅಷ್ಟೊತ್ತಿಗೆ ಅವನಿಗೆ ಅಷ್ಟು ಬಂದಿರೋದಿಲ್ಲ, ಸರಿಯಾಗಿ ಬಂದಿರೋದಿಲ್ಲ. ಮದುವೆ ಅಂತೂ ಮಾಡ್ತಾರೆ, ಜವಾಬ್ದಾರಿ ಸ್ವಲ್ಪ ಇರುತ್ತೆ, ಅದು ಏನು ಪ್ರಯೋಜನಕ್ಕಿರೋದಿಲ್ಲ. ಹೋಗ್ತಾ ಹೋಗ್ತಾ ಜವಾಬ್ದಾರಿಯನ್ನು ಕಳ್ಕೊಂಡು ಸರಿಯಾಗಿ ಯಾರನ್ನೂ ನೋಡದೆ ಇನ್ನಷ್ಟು ಕುಡಿತದಲ್ಲಿ ಇರ್ತಾನೆ. ಒಂದು ದಿನ ಅಕಸ್ಮಾತ್ತಾಗಿ ಅವನಿಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ.
ಬೇರೆ ಬೇರೆ, ಯಾಕಂದರೆ ಕುಡಿತದ ಒಂದು ಚಟದಲ್ಲಿ ಇಲ್ಲದ ಅವಾಂತರವನ್ನು ಮಾಡ್ಕೊಳ್ತಾ ಇರ್ತಾನೆ. ಪ್ರತಿನಿತ್ಯ ಆ ತಾಯಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವಾಗಲೂ ನೋವು. ಇನ್ನು ನನಗೆ ಎಷ್ಟು ಪರೀಕ್ಷೆಯನ್ನು ಇಡ್ತೀಯ ತಂದೆ, ಎಷ್ಟು ಇಡಬೇಕು ಅಂತ ಅಂದ್ಕೊಂಡಿದ್ಯೋ ನನಗೆ ಮಾತ್ರ ಇಡು, ಆದರೆ ನನ್ನ ಮಕ್ಕಳನ್ನ ನೀನು ಯಾವಾಗಲೂ ಚೆನ್ನಾಗಿ ಇಡು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇರ್ತಾಳೆ ಸ್ನೇಹಿತರೆ. ಆಗ ಅವ್ರ ಮಗನಿಗೂ ಕೂಡ ಕಾಲಿಗೆ ತುಂಬ ದೊಡ್ಡ ಏಟಾಗಿ ನಡೆಯೋದಕ್ಕೂ ಕೂಡ ಆಗೋದಿಲ್ಲ. ಒಂದು ಆರು ತಿಂಗಳು, ಒಂದು ವರ್ಷ ಈ ರೀತಿ ಕಷ್ಟಪಡ್ತಾನೆ. ಈ ಕಡೆ ತಾಯಿ, ಹೆಂಡ್ತಿ ಅವರೆಲ್ಲ ತುಂಬ ಚೆನ್ನಾಗೇ ನೋಡ್ಕೊಳ್ತಾರೆ. ಆಗ ಅವನಿಗೆ ಒಂದು ಜ್ಞಾನೋದಯ ಅನ್ನೋದು ಆಗುತ್ತೆ ಸ್ನೇಹಿತರೆ. ಎಷ್ಟು ಜ್ಞಾನೋದಯ ಆಗುತ್ತೆ ಅಂದರೆ, ಇಷ್ಟುವರೆಗೂ ಎಷ್ಟೆಲ್ಲ ನಷ್ಟ ಮಾಡ್ಕೊಂಡು ಬಿಟ್ಟಿರ್ತಾನೆ, ಅವನ ಜೀವನದಲ್ಲಿ ತುಂಬಲಾರದ ನಷ್ಟಗಳನ್ನು ಅವನು ಇಟ್ಕೊಂಡು ಬಿಟ್ಟಿರ್ತಾನೆ. ಏನು ಮಾಡಿದ್ರೂ ಕೂಡ ಆ ಕಷ್ಟಗಳು ಅನ್ನೋದು ಕಳೆದೇ ಇರೋದಿಲ್ಲ. ಆಗಲೂ ಕೂಡ ಆ ತಾಯಿ ಧೃತಿಗೆಡದೆ ಪ್ರತಿನಿತ್ಯ ಏನೋ ಒಂದು ಪ್ರಯತ್ನ, ಈ ಒಂದು ಕೆಲಸ ಮಾಡಿದ್ರೆ ನನ್ನ ಮಗನಿಗೆ ಈ ಒಂದು ದೇವರನ್ನು ಆರಾಧನೆ ಮಾಡಿದ್ರೆ ಒಳ್ಳೆಯವನಾಗ್ತಾನೆ ಅಂತಂದ್ಬಿಟ್ಟು ಈ ಆದರೆ ಆ ತಾಯಿಯ ಭರವಸೆ ಹಾಗೂ ಆ ತಾಯಿ ದೇವ್ರ ಮೇಲೆ ಇಟ್ಟಿರುವ ನಂಬಿಕೆ ನಿಜವಾಗ್ಲೂ ಸುಳ್ಳಾಗೋದಿಲ್ಲ ಸ್ನೇಹಿತರೆ. ಅವನು ಇಷ್ಟು ಚೆನ್ನಾಗಿ ಅವ್ರ ಮಗ ಕಷ್ಟಗಳನ್ನೆಲ್ಲ ಪಟ್ಕೊಂಡು ಬಂದಿರ್ತಾನೆ. ತುಂಬ ಚೆನ್ನಾಗಿ ಅವನಿಗೆ ಅರ್ಥ ಆಗಿಬಿಡುತ್ತೆ, ಇದಲ್ಲ ಜೀವನ, ನಾನು ಕುಡಿತದ ಚಟದಲ್ಲಿ ಬಿದ್ದು ಇಷ್ಟೆಲ್ಲ ನನ್ನ ತಂದೆ ತಾಯಿ ಹೆಂಡ್ತಿ ಮಕ್ಕಳು ಎಲ್ರಿಗೂ ಕಷ್ಟ ಕೊಟ್ಕೊಂಡು ಬಂದಿದ್ದೀನಿ, ಇದೆಲ್ಲ ಜೀವನ ಅಂತ ಅಂದ್ಕೊಂಡು ಮತ್ತೆ ಅವನು ಇನ್ನೇನು ಎಲ್ಲವನ್ನು ಆಸೆಗಳನ್ನ ಬಿಟ್ಟು ಬಿಟ್ಟಿರ್ತಾರೆ, ಇವನಿಂದ ನಿರೀಕ್ಷೆ ಮಾಡೋದನ್ನೇ ಬಿಟ್ಬಿಟ್ಟಿರ್ತಾರೆ. ಅಂಥ ಸಮಯದಲ್ಲೂ ಕೂಡ ಎದ್ದು ನಿಂತು ನಿಂತುಕೊಂಡು ಒಂದು ನಾವು ಯಾವ ರೀತಿ ಉದಾಹರಣೆ ಕೊಡೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಆಗ್ತಾನೆ. ಅಂದರೆ ಭರವಸೆನೇ ಬಿಟ್ಟೋಗಿರುತ್ತೆ ಅಂಥವನ್ನ ಮೇಲೆ ಅವನು ಆ ದೇವರ ಆಶೀರ್ವಾದದ ಮುಖಾಂತರ ಮತ್ತೆ ತುಂಬ ಚೆನ್ನಾಗಾಗ್ತಾನೆ. ಕುಡಿಯೋದನ್ನ ಎಲ್ಲ ಬಿಟ್ಟು ತನ್ನ ಹೆಂಡತಿ, ಮಕ್ಕಳು, ಸಂಸಾರ ಈ ರೀತಿ ಜವಾಬ್ದಾರಿಯನ್ನು ತಗೊಳ್ತಾನೆ ಸ್ನೇಹಿತರೆ. ಆಗ ತಾಯಿಗೆ ತುಂಬ ಸಂತೋಷ ಆಗುತ್ತೆ. ನನ್ನನ್ನು ನೋಡದೇ ಇದ್ದರೂ ಪರವಾಗಿಲ್ಲ, ಅವನ ಸಂಸಾರ, ಹೆಂಡತಿ, ಮಕ್ಕಳನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡು ಅವನು ಕೂಡ ಆರೋಗ್ಯವಾಗಿದ್ದರೆ ಸಾಕು ಅಂತಂದ್ಬಿಟ್ಟು ಆ ತಾಯಿ ಅಂದ್ಕೊಳ್ತಾ ಇರ್ತಾಳೆ. ಆ ತಾಯಿ ಪ್ರತಿನಿತ್ಯ ಸಾಯಿನಾಥರ ಮಂತ್ರ ಜಪ ಮಾಡ್ತಾಯಿದ್ಲು. ಆ ಮಂತ್ರ ಕೂಡ ಈ ರೀತಿ ಇದೆ ಸ್ನೇಹಿತರೆ. ಯಾಕೆ ಆ ಮಂತ್ರವನ್ನು ನಾವು ಕೂಡ ಜಪ ಮಾಡಬಾರ್ದು? ಮಾಡಿದ್ರೆ ನಮಗೂ ಕೂಡ ಎಷ್ಟೋ ಕಠಿಣ ಸಮಸ್ಯೆಗಳಿಂದ ನಾವು ಕೂಡ ಪಾರಾಗ್ತೀವಿ. ಏಕೆಂದರೆ ಭರವಸೆ ಅನ್ನೋದು ನಮಗೆ ಮುಂದಿನ ಜೀವನಕ್ಕೆ ಎಷ್ಟೋ ಒಂದು ಬೂಸ್ಟರ್ ಥರ ಶಕ್ತಿಯನ್ನು ಕೊಡುತ್ತೆ. ಭರವಸೆ ಅನ್ನೋದು ಇಲ್ಲ, ಆಸೆ ಆಕಾಂಕ್ಷೆ ಅನ್ನೋದು ಇಲ್ಲ ಅಂದರೆ ಮನುಷ್ಯನಿಗೆ ನಿಜವಾಗ್ಲೂ ಒಂಥರ ಜೀವನನೇ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಯಾವಾಗಲೂ ನಾವು ನಿರಾಸೆ ಪಡದೆ ಯಾವುದೋ ಒಂದು ದಿನ, ಯಾಕಂದರೆ ನಮಗೂ ಕೂಡ ಒಂದು ಪಾಪಕರ್ಮಗಳು ಅನ್ನೋದು ಇರುತ್ತೆ ಪ್ರತಿ ಮನುಷ್ಯನಿಗೂ. ಅದು ಇರುವವರೆಗೂ ಏನೇ ಒಂದು ಕಷ್ಟಗಳು ಬಂದರೂ ಕೂಡ ಅದನ್ನು ನಾವು ಎದುರಿಸಿ ಮುಂದೆ ಸಾಗಲೇಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ. ಆ ತಾಯಿ ಕೂಡ ಅದನ್ನೇ ಮಾಡಿದ್ದು. ಇಷ್ಟೆಲ್ಲ ಆ ತಾಯಿ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ಲು. ಆ ನಿರೀಕ್ಷೆಗಳು ಆ ತಾ ಆ ತಂದೆ ಯಾವತ್ತೂ ಹುಸಿಗೊಳಿಸ್ಲಿಲ್ಲ. ಮಂತ್ರಗಳು ಕೂಡ ನಾವು ಹೇಳ್ಕೊಳ್ಳೋಣ ಅಂತ ನಾನು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಓಂ ಸುಲೋಚನಾಯ ನಮಃ, ಓಂ ಸುಲೋಚನಾಯ ನಮಃ, ಓಂ ಸುಲೋಚನಾಯ ನಮಃ. ಸ್ನೇಹಿತರೆ, ಅಷ್ಟೋತ್ತರದಲ್ಲಿ ಇರುವಂಥ ನಾಮ ಸ್ನೇಹಿತರೆ ಇದು ಸ್ವಾಮಿಯದ್ದು. ನೀವು ಕೂಡ ಏನೇ ಕಷ್ಟ ತೊಂದರೆಗಳಿದ್ದರೂ ಕೂಡ ಈ ಮಂತ್ರವನ್ನು ಸಾಧ್ಯವಾದರೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಸಾರಿ ನೀವು ಹೇಳ್ಕೊಳ್ಳಿ. ಎಲ್ಲ ಕಷ್ಟಗಳಿಂದ ನಿಮಗೂ ವಿಮುಕ್ತಿ ಸಿಗಲಿ, ಪ್ರತಿಯೊಬ್ಬರು ಚೆನ್ನಾಗಿರಲಿ, ಭರವಸೆಯನ್ನು ನಾವೆಲ್ಲರೂ ಇಟ್ಕೊಳ್ಳೋಣ ತಂದೆಯ ಮೇಲೆ ಅಂತ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.